ಎಲ್ಲರಿಗೂ ಮತ್ತೊಂದು ಸಾರಿ ಈ ಮುಂಜಾನೆ, ಮಧ್ಯಾಹ್ನ, ಸಂಜೆಯ ವೇಳೆಯಲ್ಲಿ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರೋಳ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸುವಂತವನಾಗಿರುತ್ತೇನೆ. ನೀವೆಲ್ಲರೂ ಆರೋಗ್ಯವಾಗಿ, ಕ್ಷೇಮವಾಗಿ, ಸುರಕ್ಷಿತವಾಗಿ ಇದ್ದೀರೆಂಬುದಾಗಿ ನಾನು ದೇವರಲ್ಲೇ ನಂಬುವಂತವನಾಗಿದ್ದೇನೆ. ಬನ್ನಿರಿ, ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ಆದಿಕಾಂಡ ಪುಸ್ತಕದ ಎರಡನೇ ಅಧ್ಯಾಯದ ಆರು ಮತ್ತು ಏಳನೇ ವಚನವನ್ನು ನೋಡುವಾಗ, ಹೀಗಿರಲಾಗಿ ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವ ಶ್ವಾಸವನ್ನು ಊದಿದನು, ಅವನು ಬದುಕುವ ಮನುಷ್ಯನು ಆದನು ಎಂಬುದಾಗಿ. ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು, ಅವನು ಬದುಕುವ ಮನುಷ್ಯನು ಆದನು ಎಂಬುದಾಗಿ. ದೇವರಿಗೆ ಮಹಿಮೆ ಉಂಟಾಗಲಿ. ಈ ವಾಕ್ಯವನ್ನು ನಾವು ನೋಡುವಾಗ ದೇವರು ಈ ಭೂಮಿಯನ್ನು, ಈ ಲೋಕವನ್ನು ಸೃಷ್ಟಿ ಮಾಡಿ ಆದ ಮೇಲೆ, ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದ. ಸೃಷ್ಟಿ ಮಾಡಿ ಆದ ಮೇಲೆ ಈ ಸೃಷ್ಟಿಯಲ್ಲಿ ಮೊದಲನೆಯ ದಿನದಿಂದ ಎಲ್ಲ ಏಳು ದಿನಗಳನ್ನು ನಾವು ನೋಡುವಾಗ ಒಂದೊಂದು ದಿನ ಒಂದೊಂದು ಕಾರ್ಯಗಳನ್ನು ದೇವರು ಸೃಷ್ಟಿ ಮಾಡಿದ, ಒಂದೊಂದು ಕೆಲಸಗಳನ್ನು ಸೃಷ್ಟಿ ಮಾಡಿದ. ಆರನೆಯ ದಿನದಲ್ಲಿ ಬರುವಾಗ ದೇವರು ಐದು ದಿನಗಳಲ್ಲಿ ತನ್ನ ಸೃಷ್ಟಿ ಕಾರ್ಯಗಳನ್ನು ಉಂಟು ಮಾಡಿ ಆರನೇ ದಿನದಲ್ಲಿ ಬರುವಾಗ ಆ ಸೃಷ್ಟಿ ಎಲ್ಲವನ್ನು ನೋಡಿ, ಅಂದರೆ ಭೂಮಿ ಆಗಿರ್ಬೋದು, ಆಕಾಶ ಆಗಿರ್ಬೋದು, ಸೂರ್ಯಚಂದ್ರ ನಕ್ಷತ್ರಗಳಾಗಿರ್ಬೋದು, ಗಿಡ ಮರ ಪ್ರಾಣಿ ಪಶುಗಳು ಕ್ರಿಮಿ ಕೀಟ ಎಲ್ಲವನ್ನು ಸುಂದರವಾಗಿ ದೇವರು ಸೃಷ್ಟಿ ಮಾಡಿದ. ಸುಂದರವಾಗಿ ಸೃಷ್ಟಿ ಮಾಡಿರುವಂಥ ಈ ಸೃಷ್ಟಿಯನ್ನು ವರ್ಣಿಸುವುದಕ್ಕಾಗಿ ದೇವರು ಮನುಷ್ಯನನ್ನು ಉಂಟು ಮಾಡಿದ. ಹೇಗೆ ಮನುಷ್ಯನನ್ನು ಉಂಟು ಮಾಡಿದನೆಂಬುದಾಗಿ ನಾವು ನೋಡುವಾಗ, ದೇವರು ಮಣ್ಣನ್ನು ತೆಗೆದುಕೊಂಡು ಮಣ್ಣಿನಿಂದ ಮನುಷ್ಯನನ್ನು ಉಂಟು ಮಾಡಿದ. ಮಣ್ಣನ್ನು ತೆಗೆದುಕೊಂಡು ಭೂಮಿಯಲ್ಲಿ ತಾನು ಸೃಷ್ಟಿ ಮಾಡಿರುವಂತಹ ಭೂಮಿಯಲ್ಲಿ ಅದೇ ಭೂಮಿಯಿಂದ ಮನುಷ್ಯನನ್ನು ಉಂಟು ಮಾಡಿದನಂದ್ರೆ ಮಣ್ಣನ್ನು ತೆಗೆದುಕೊಂಡು ಆ ಮಣ್ಣನ್ನು ಆಕಾರ ಮಾಡಿ ಆ ಮಣ್ಣಿಗೆ ಒಂದು ಆಕಾರವನ್ನು ಕೊಟ್ಟು ಆ ಮಣ್ಣಿನಿಂದ ಮನುಷ್ಯನನ್ನು ಸೃಷ್ಟಿ ಮಾಡಿದ. ಒಂದು ಗೊಂಬೆಯಾಗಿ ಮನುಷ್ಯನನ್ನು ಸೃಷ್ಟಿ ಮಾಡಿದ. ಅದು ನೋಡುವುದಕ್ಕೆ ಸುಂದರವಾಗಿಯೂ ರಮ್ಯವಾಗಿ ಕಾಣಲ್ಪಟ್ಟಾಗ ದೇವರ ಯೋಚನೆ ಏನಂತಂದ್ರೆ, ಇದು ಗೊಂಬೆ, ಇದು ಒಂದು ವೇಳೆ ಜೀವ ಬರುವುದಾದ್ರೆ ಇದು ಹೇಗೆ ಆ ಕಾಣುತ್ತದೆ ಎಂಬುದಾಗಿ ತಿಳಿದುಕೊಂಡು ದೇವರು ನೆಲದ ಮಣ್ಣಿನಿಂದ ಸೃಷ್ಟಿ ಮಾಡಿರುವಂತಹ ಮನುಷ್ಯನಿಗೆ ತನ್ನ ಜೀವಶ್ವಾಸವನ್ನು ಆ ಗೊಂಬೆಗೆ ಊದಿದನು. ಅಂದ್ರೆ ಆ ಮೂರ್ತಿಗೆ ಊದಿದನು. ಆ ಗೊಂಬೆಗೆ ಊದಿದಾಗ ನೆಲದ ಮಣ್ಣಿನಿಂದ ಸೃಷ್ಟಿ ಮಾಡಿರುವಂತಹ ಮಣ್ಣಿಗೆ ತನ್ನ ಜೀವಶ್ವಾಸವನ್ನು ಊದಿದಾಗ ಅದು ಬದುಕುವ ಮನುಷ್ಯನಾದನು ಎಂಬುದಾಗಿ ನಾವು ನೋಡುವಂತವರಾಗಿದ್ದೇವೆ. ಅಂದರೆ ದೇವರು ತನ್ನ ಜೀವವನ್ನು ಆ ಗೊಂಬೆಗೆ ಊದಿದನು, ಆ ಮೂರ್ತಿಗೆ ಊದಿದನು. ತಾನು ಮಣ್ಣಿನಿಂದ ಏನು ಉಂಟು ಮಾಡಿದನಲ್ಲ ಅದಕ್ಕೆ ಊದಿದನು ದೇವರು. ಆಗ ಅದಕ್ಕೆ ಜೀವ ಬಂತು. ಯಾಕಂದರೆ ಆತನು ಸೃಷ್ಟಿಕರ್ತನಾಗಿದ್ದನು, ಆತನಲ್ಲಿ ಜೀವ ಬಿತ್ತು. ಆತನ ಬಾಯಿ ಮೂಲಕವಾಗಿ ಇಡೀ ಲೋಕವನ್ನೇ ಸೃಷ್ಟಿ ಮಾಡಿದ. ಆದರೆ ಮನುಷ್ಯನನ್ನು ಮಣ್ಣಿನಿಂದ ಉಂಟು ಮಾಡಿ ತನ್ನ ಜೀವ ಶ್ವಾಸವನ್ನು ಅದಕ್ಕೆ ಊದಿದನು. ಊದಿದಿರುವುದರಿಂದ ಮನುಷ್ಯನಿಗೆ ಜೀವ ಬಂತು ಎಂಬುದಾಗಿ ನಮಗೆ ಬೈಬಲ್ ತಿಳಿಸುವಂತದಾಗೈತಿ. ಆದುದರಿಂದ ಇವತ್ತು ಮನುಷ್ಯನನ್ನು ಬೇರೆ ಯಾವುದರಿಂದನೂ ಮನುಷ್ಯ ಉಂಟಾಗಲಿಲ್ಲ ರೀ. ಇವತ್ತು ವಿಜ್ಞಾನ ಹೇಳ್ಬೋದು, ಸೈನ್ಸ್ ಹೇಳ್ಬೋದು, ಮನುಷ್ಯನು ಮಂಗನಿಂದ ಬಂದ ಎಂಬುದಾಗಿ. ದಯವಿಟ್ಟು ಇದು ಇಲ್ಲ, ನಮಗೆ ಇತಿಹಾಸ ಬೈಬಲ್ ಹೇಳುತ್ತದೆ, ಸತ್ಯವೇದ ವಚನ ಹೇಳ್ತಾ ಇದೆ, ಮನುಷ್ಯನು ಮಣ್ಣಿನಿಂದ ಉಂಟಾದನು. ಮಣ್ಣಿನಿಂದ ಉಂಟಾದಾಗ ಜೀವವಿರಲಿಲ್ಲ, ಮಣ್ಣಿನಿಂದ ಉಂಟಾಗಾದಾಗ ಅದಕ್ಕೆ ಯಾವುದೇ ಶಕ್ತಿ ಇರಲಿಲ್ಲ. ಯಾವಾಗ ಅದಕ್ಕೆ ಜೀವ ಬಂತು ಎಂಬುದಾಗಿ ನೋಡಬೇಕಾದ್ರೆ, ದೇವರು ತನ್ನ ಜೀವವನ್ನು ಅದಕ್ಕೆ ಊದಿದಾಗ ಅದಕ್ಕೆ ಜೀವ ಬಂತು. ಆಗ ಮನುಷ್ಯನು ಬದುಕಿದನು. ಆ ಮನುಷ್ಯನನ್ನು ತೆಗೆದುಕೊಂಡು ದೇವರು ಏದೇನ್ ತೋಟದಲ್ಲಿ ಇಟ್ಟನು. ಯಾಕೆ? ಏದೇನ್ ತೋಟದಲ್ಲಿ ತಾನು ಸೃಷ್ಟಿ ಮಾಡಿರುವಂತ ಎಲ್ಲ ಸೃಷ್ಟಿಯನ್ನು ನೋಡಿ ವರ್ಣಿಸುವುದಕ್ಕಾಗಿ ದೇವರು ಮನುಷ್ಯನನ್ನು ಉಂಟು ಮಾಡಿ ತನ್ನ ಜೀವಶ್ವಾಸವನ್ನು ದೇವರು ಮನುಷ್ಯನಿಗೆ ಕೊಟ್ಟಿದ್ದಾನೆ ಪ್ರಿಯರೇ. ಅದಕ್ಕಾಗಿ ಇವತ್ತು ಮನುಷ್ಯ ಮಂಗನಿಂದ ಬಂದಿದ್ದೇ ಆದರೆ ಮಂಗನಿಗೆ ಬಾಲ ಇರಬೇಕಾಗಿತ್ತು. ಮಂಗನಿಗೆ ಬಾಲ ಇದೆ, ಮಂಗನಿಗೆ ನಾಲ್ಕು ಕಾಲುಗಳು ಉಂಟು. ಮಂಗ ಕೋತಿಗಳು ಒಂದು ಕಡೆ ಕುತ್ಕೊಳ್ಳುವುದಿಲ್ಲ, ಅವು ಗಿಡ ಮರಗಳನ್ನು ಚಡಿತವು, ಗಿಡಗಳನ್ನು ಚಡಿತವು, ಮನೆ ಮನೆಗಳಿಂದ ಹಾರ್ತವು. ಮನುಷ್ಯ ಆದರೆ ಹಾರುವವನಲ್ಲ, ಮನುಷ್ಯನು ದೇವರಿಂದ ಸೃಷ್ಟಿಸಲ್ಪಟ್ಟ ಮನುಷ್ಯ. ಆದರೆ ದೇವರು ಹೇಳಿದನ, ನೀನು ಭೂಮಿಯಲ್ಲಿ ಇರುವ ಕಾಲವೆಲ್ಲ ನನ್ನನ್ನು ಸ್ತುತಿಸಬೇಕು, ನನ್ನನ್ನು ಆರಾಧಿಸಬೇಕು, ಈ ಸೃಷ್ಟಿಯನ್ನೆಲ್ಲ ನೋಡಿ ನೀನು ಸಂತೋಷಪಟ್ಟು ನನಗೆ ಮಹಿಮೆ ಪಡಿಸಬೇಕೆಂಬುದಾಗಿ ಮನುಷ್ಯನನ್ನು ದೇವರು ಮಣ್ಣಿನಿಂದ ಉಂಟು ಮಾಡಿದಾನ್ರಿ. ಆ ಮಣ್ಣಿಗೆ ಜೀವ ಬಂದಿದ್ದು ಯಾವಾಗ? ದೇವರು ತನ್ನ ಜೀವವನ್ನು ಯಾವಾಗ ಅದಕ್ಕೆ ಊದಿದನೋ ಆಗ ಮನುಷ್ಯನಿಗೆ ಬೆಲೆ ಬಂತು, ಆಗ ಮನುಷ್ಯನಿಗೆ ಜೀವ ಬಂತು. ಪ್ರಿಯ ದೇವರ ಮಕ್ಕಳೇ, ಇವತ್ತು ಈ ಶರೀರ ಇದು ಮಣ್ಣಿದೆ, ಈ ಮಣ್ಣಾದಂಥ ಶರೀರ ಒಂದು ದಿನ ಮಣ್ಣಿಗೆ ಹೋಗುವಂಥದ್ದಾಗೈತಿ. ಇದಕ್ಕೆ ಇದಕ್ಕೆ ಎಲ್ಲಿ ತನಕ ಬೆಲೆ ಇದೆ ಅಂತಂದ್ರ, ಈ ಶರೀರಕ್ಕೆ ಎಲ್ಲಿ ತನಕ ಬೆಲೆ ಇದೆ ಅಂತಂದ್ರೆ ನೋಡ್ರಿ, ಈ ಶರೀರಕ್ಕೆ ನಾನು ಚೂಟುವಾಗ ಇದಕ್ಕೆ ನೋವಾಗ್ತಾ ಇದೆ, ಈ ಶರೀರಕ್ಕೆ ನಾನು ಹೊಡೆದಾಗ ಇದಕ್ಕೆ ಗಾಯವಾಗ್ತಾ ಪೆಟ್ಟಾಗ್ತಾ ಇದೆ, ನೋವಾಗ್ತಾ ಇದೆ. ಆದರೆ ಇದು ಯಾವಾಗ ಅಂತಂದ್ರ ಜೀವ ಇರುವ ತನಕ ಮಾತ್ರ ಇದಕ್ಕೆ ಸ್ಪರ್ಶವಾಗುತ್ತದೆ. ಯಾವಾಗ ಈ ಶರೀರದಿಂದ ಮನುಷ್ಯನ ಜೀವ ಹೊರಗೆ ಹೋಗುತ್ತದೋ, ಯಾವಾಗ ದೇವರ ಜೀವ ಮನುಷ್ಯನ ಶರೀರದಿಂದ ಹೊರಗೆ ಹೋಗುತ್ತೋ, ಇದಕ್ಕೆ ನೀವೆಷ್ಟೇ ಹೊಡಿರಿ, ಎಷ್ಟೇ ಚೂಟ್ರಿ, ಎಷ್ಟೇ ಗಾಯ ಮಾಡ್ರಿ, ಯಾವ ಪ್ರಯೋಜನವಿಲ್ಲ. ಇದು ಮಣ್ಣು, ಇದು ಮಣ್ಣು, ಇದು ಮಣ್ಣಿಗೆ ಹೋಗುವಂಥದ್ದಾಗೈತಿ. ಆದರೆ ಮಣ್ಣಿಗೆ ಹೋಗುವುದಕ್ಕಿಂತ ಮುಂಚೆ ನನ್ನ ದೇವರ ಮಕ್ಕಳೇ, ನನ್ನ ದೇವ ಜನರೇ, ಪ್ರಿಯ ಸಹೋದರ ಸಹೋದರರೇ, ನಿನ್ನ ಜೀವಿತ ಕಾಲವೆಲ್ಲ ನಿನಗೆ ಜೀವವನ್ನು ಕೊಟ್ಟಂತ ದೇವರಿಗೆ ನಂಬಿಗಸ್ತನಾಗಿ ಜೀವನ ಮಾಡು. ನಿನ್ನ ದೇವರಿಗೆ ಸ್ತೋತ್ರ ಮಾಡುವುದನ್ನು ಮರೆಯಬೇಡ, ನಿನ್ನ ದೇವರಿಗೆ ಆರಾಧನೆಯನ್ನು ಮಾಡುವುದನ್ನು ಮರೆಯಬೇಡ. ನೀನು ಈ ಲೋಕದವನಲ್ಲ, ನೀನು ಮಣ್ಣಿನಿಂದ ಸೃಷ್ಟಿಯಾದಿ, ಆದರೆ ನಿನಗೆ ಬೆಲೆ ಬಂದದ್ದು ನಿನ್ನ ದೇವರು ನಿನಗೆ ಯಾವಾಗ ಜೀವವನ್ನು ಕೊಟ್ಟನೋ, ತನ್ನ ಜೀವಶ್ವಾಸವನ್ನು ಯಾವಾಗ ನಿನಗೆ ಊದಿದನೋ ಆಗ ನಿನಗೆ ಬೆಲೆ ಬಂತು. ಆ ಬೆಲೆ ಬಂದಿರುವುದರಿಂದ ಇವತ್ತು ನಿನ್ನ ಭೂಮಿಯ ಮೇಲೆ ಬದುಕ್ತಾ ಇದೆಯಾ. ಆ ಜೀವ ಬಂದಿರುವುದರಿಂದ ಇವತ್ತು ನೀನು ಕೆಲಸ ಮಾಡ್ತಾ ಇದೀಯಾ. ಆ ಜೀವ ಬಂದಿರುವುದರಿಂದ ಇವತ್ತು ನೀನು ಪ್ರಯಾಣ ಮಾಡ್ತಾ ಇದೀಯಾ. ಆ ಜೀವ ಬಂದಿರುವುದರಿಂದ ಇವತ್ತು ನೀನು ಊಟ ಮಾಡ್ತಾ ಇದೀಯಾ. ಆ ಜೀವ ಬಂದಿರುವುದರಿಂದ ಇವತ್ತು ಕಣ್ ತೆರೆದು ನೋಡ್ತಾ ಇದೀಯಾ. ಆ ಜೀವ ಬಂದಿರುವುದರಿಂದ ಕೇಳ್ತಾ ಇದೀಯಾ, ಮೂಗು ಮೂಗಿನಿಂದ ಉಸಿರಾಟವನ್ನು ಆಡ್ತಾ ಇದೀಯಾ. ಆ ಜೀವ ಹೋಗುವುದಕ್ಕಿಂತ ಮುಂಚೆ, ಈ ಲೋಕದಿಂದ ನಿನ್ನ ಜೀವ ನಿನ್ನ ಶರೀರದಿಂದ ಬೇರ್ಪಡಿಸುವುದಕ್ಕಿಂತ ಮುಂಚೆ ನಿನ್ನ ಸೃಷ್ಟಿಕರ್ತನ್ನು ಸ್ಮರಿಸು. ನಿನ್ನ ದೇವರಿಗೆ ನಿನ್ನ ಜೀವಿತವನ್ನು ಸಮರ್ಪಣೆ ಮಾಡು. ಲೋಕದಲ್ಲಿದ್ದೀಯ, ಲೋಕದ ವೈಭವಗಳನ್ನು ಅನುಸರಿಸು, ಆದರೆ ಪಾಪ ಮಾಡಬೇಡ, ಮೋಸತನ ಮಾಡಬೇಡ, ಕೆಟ್ಟದ್ದನ್ನು ಮಾಡಬೇಡ. ನಿನ್ನ ಶರೀರದಿಂದ ನಿನ್ನ ಜೀವ ಬೇರ್ಪಡಿಸುವುದಕ್ಕಿಂತ ಮುಂಚೆ ನಿನ್ನ ದೇವರಿಗೆ ನಂಬಿಗಸ್ತನಾಗು. ನಿನ್ನನ್ನು ಈ ಲೋಕದಲ್ಲಿ ಕಳಿಸಿದಂಥ ದೇವರಿಗೆ ನಂಬಿಗಸ್ತನಾಗಿ, ಆ ಸೃಷ್ಟಿಕರ್ತನಿಗೆ ನಂಬಿಗಸ್ತಳಾಗಿ ನೀನು ಜೀವನ ಮಾಡು. ಒಂದು ದಿನ ಇದು ಮಣ್ಣದ, ಇದು ಮಣ್ಣಿಗೆ ಹೋಗುತ್ತ. ಮಣ್ಣಿಗೆ ಹೋಗುವುದಕ್ಕಿಂತ ಮುಂಚೆ ರಕ್ಷಣೆಯನ್ನು ಹೊಂದು, ನಿನ್ನ ಪಾಪಕ್ಕೆ ರಕ್ಷಣೆ ಹೊಂದು, ನಿನ್ನ ಪಾಪದಿಂದ ಬಿಡುಗಡೆ ಹೊಂದಿ ದೇವರ ಕಡೆಗೆ ತಿರುಗಿಕೋ. ನಿನ್ನಂದೇ ನೀನೇ ಉಂಟಾದವನಲ್ಲ, ನಿನ್ನಿಷ್ಟದ ಪ್ರಕಾರ ನೀನೇ ಸೃಷ್ಟಿಯಾದವನಲ್ಲ, ದೇವರಿಂದ ಸೃಷ್ಟಿಸಲ್ಪಟ್ಟವನು ನೀನು. ಮಂಗನಿಂದ ಬಂದವನಲ್ಲ ನೀನು, ದೇವರಿಂದ ಬಂದವನು ನೀನು. ದೇವರ ಜೀವ ನಿನ್ನಲ್ಲಿ ಬರುವಾಗ ನಿನಗೆ ಬೆಲೆ ಬಂದಿದೆ. ಇವತ್ತು ನೀನು ಉಸಿರಾಡ್ತಾ ಇದೀಯ ಅಂತಂದ್ರ, ಇವತ್ತು ನೀನು ಕೆಲಸ ಮಾಡ್ತಾ ಇದೀಯ ಅಂತಂದ್ರ, ಇವತ್ತು ಒಂದು ಸುಂದರವಾದ ಮನೆಯಲ್ಲಿ ನೀನು ವಾಸ ಮಾಡ್ತಾ ಇದೀಯ ಅಂತಂದ್ರ, ಇವತ್ತು ಒಂದು ಸುಂದರವಾದ ಕಾರಿನಲ್ಲಿ ನೀನು ಪ್ರಯಾಣ ಮಾಡ್ತಾ ಇದೀಯ ಅಂತಂದ್ರ, ಒಂದು ಸುಂದರವಾದ ಒಂದು ಬೈಕ್ ಮೇಲೆ ನೀನು ಪ್ರಯಾಣ ಮಾಡ್ತಾ ಇದೀಯ ಅಂತಂದ್ರ, ಇವತ್ತು ನೀನು ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದೀಯ ಅಂತಂದ್ರ, ಇದಕ್ಕೆ ಕಾರಣಕರ್ತನು ಸೃಷ್ಟಿಕರ್ತನು. ಆ ಸೃಷ್ಟಿಕರ್ತನು ತನ್ನ ಜೀವವನ್ನು ನಿನಗೆ ಕೊಟ್ಟಿದ್ದಾನೆ. ಎದಕ್ಕಂದ್ರ ಈ ಲೋಕವನ್ನು ನೋಡಿ ನೀನು ಸಂತೋಷ ಪಡು, ಆದರೆ ಪಾಪವನ್ನು ಮಾತ್ರ ಮಾಡಬೇಡ. ನನಗೆ ಆರಾಧನೆ ಮಾಡು, ನನಗೆ ಸ್ತೋತ್ರ ಮಾಡು. ನಿನ್ನ ಜೀವನ ಕಾಲವೆಲ್ಲ ಅಂದ್ರೆ ನಿನ್ನ ಜೀವನ ಕಾಲವೆಲ್ಲ ನಂಬಿಗಸ್ತನಾಗಿ ನಿನ್ನ ದೇವರ ಮುಂದೆ ಕಾಣಬೇಕೆಂಬುದಾಗಿ ದೇವರು ನಿನಗೆ ಜೀವನ ಕೊಟ್ಟಿದ್ದಾನೆ. ಆದ್ದರಿಂದ ಮರಣವು ಬರುವುದಕ್ಕಿಂತ ಮುಂಚೆ, ಈ ಲೋಕವನ್ನು ನೀನು ಬಿಟ್ಟು ಹೋಗುವುದಕ್ಕಿಂತ ಮುಂಚೆ, ನಿನ್ನ ಶರೀರ ಮಣ್ಣಾಗಿ ಹೋಗುವುದಕ್ಕಿಂತ ಮುಂಚೆ ನಿನ್ನನ್ನೇ ನಿನ್ನ ದೇವರಿಗೆ ಒಪ್ಪಿಸಿಕೊಡು. ಈ ಲೋಕದ ವೈಭವಗಳನ್ನು ಅನುಭವಿಸುವುದಕ್ಕಾಗಿ ದೇವರು ನನ್ನ ಆರಿಸಲಿಲ್ಲ. ಈ ಲೋಕದ ವೈಭವಗಳನ್ನು ನೋಡಿ ದೇವರನ್ನು ದೂರ ದೇವರಿಂದ ದೂರವಾಗಿ ಹೋಗುವುದಕ್ಕಾಗಿ ದೇವರು ನಿನ್ನನ್ನು ಸೃಷ್ಟಿ ಮಾಡಲಿಲ್ಲ. ಈ ಲೋಕದಲ್ಲಿ ಕುಡಿದು ಕುಪ್ಪಳಿಸುವುದಕ್ಕಾಗಿ ದೇವರನ್ನು ಉಂಟು ಮಾಡಲಿಲ್ಲ. ಈ ದೇವರಲ್ಲಿ ಬೇಕಾಗಿರುವ ಈ ಲೋಕದಲ್ಲಿರುವಂತಹ ಮೋಜು ಮಸ್ತಿಗಳನ್ನು ಮಾಡುವುದಕ್ಕಾಗಿ ದೇವರು ನಿನ್ನನ್ನು ಉಂಟು ಮಾಡಲಿಲ್ಲ. ಈ ಸೃಷ್ಟಿ ಕಾರ್ಯವನ್ನು ನೋಡಿ ದೇವರಿಗೆ ವರ್ಣಿಸುತ್ತ ನೀನು ಭೂಮಿಯ ಮೇಲೆ ಬದುಕು ಎಂಬುದಾಗಿ ದೇವರು ನಿನ್ನನ್ನು ಉಂಟು ಮಾಡಿದನಾದ್ದರಿಂದ ನಿನ್ನ ಜೀವಿತವನ್ನು ನಿನ್ನ ಪರೀಕ್ಷೆ ಮಾಡಿಕೊ. ದೇವರಿಗೆ ಮೆಚ್ಚುಗೆ ಆಗುವ ಜೀವಿತ ನೀನು ಜೀವಿಸ್ತಾ ಇದೆಯಾ ಅಥವಾ ದೇವರಿಗೆ ವಿರುದ್ಧವಾಗಿ ಜೀವಿಸ್ತಾ ಇದೆಯಾ? ನಿನ್ನ ನಿನ್ನ ಪರೀಕ್ಷೆ ಮಾಡಿಕೊಂಡು ದೇವರಿಗೆ ವಿರುದ್ಧವಾಗಿ ಜೀವನ ಮಾಡುತ್ತಿರುವುದಾದ್ರೆ ಇವತ್ತು ದೇವರು ನಿನಗೆ ಹೇಳ್ತಾ ಇದ್ದಾನೆ, ನಾನು ನಿನಗೆ ಉಂಟು ಮಾಡಿದ್ದೇನೆ, ನನ್ನ ಜೀವವನ್ನು ನಿನಗೆ ಕೊಟ್ಟಿದ್ದೇನೆ, ಆದದ್ದರಿಂದ ನನ್ನ ಕಡೆಗೆ ತಿರುಗಿಕೋ ಎಂಬುದಾಗಿ ಹೇಳ್ತಾ ಇದ್ದಾನೆ. ದೇವರ ಮಕ್ಕಳೇ, ದೇವರು ಪ್ರೀತಿಸುವ ದೇವರ ಜನರೇ, ದೇವರ ಕಡೆಗೆ ತಿರುಗಿಕೊಳ್ಳ್ರಿ. ಈ ಲೋಕ ಶಾಶ್ವತವಾಗಿಲ್ಲ, ಒಂದು ದಿನ ಈ ಲೋಕ ಬಿಟ್ಟು ಹೋಗ್ಬೇಕು ನೀನು. ಈ ಶರೀರ ಒಂದು ದಿನ ನಿನ್ನ ಶರೀರದಿಂದ ಈ ಆತ್ಮ ಬೇರ್ಪಡಲಿಕ್ಕೆ ಉಂಟು. ಬೇರ್ಪಡುವುದಕ್ಕಿಂತ ಮುಂಚೆ ಆ ದೇವರ ಮುಂದೆ, ಆ ಸೃಷ್ಟಿಕರ್ತನ ಮುಂದೆ ನಿನ್ನ ತಪ್ಪುಗಳನ್ನು ಒಪ್ಪಿಕೊಂಡು ರಕ್ಷಣೆಯನ್ನು ಹೊಂದು. ಆಗ ನೀನು ನಿತ್ಯವಾದ ಆ ರಾಜ್ಯಕ್ಕೆ ಬಾಧ್ಯಸ್ಥನಾಗ್ತಿ. ಹಾಗಾಗುವಂತೆ ದೇವರು ತಾನೇ ಸಹಾಯ ಮಾಡಲಿ. ಈ ವಾಕ್ಯ ನಿನ್ನ ಜೊತೆಗೆ ಮಾತನಾಡಿದ್ದರೆ, ಈ ವಾಕ್ಯ ನಿನ್ನ ಹೃದಯದಲ್ಲಿ ಕಾರ್ಯ ಮಾಡುತ್ತಿರುವುದಾದ್ರೆ ನನ್ನ ಜೊತೆಗೆ ಒಂದು ಪ್ರಾರ್ಥನೆಯನ್ನು ಮಾಡ್ರಿ. ಪ್ರೀತಿ ಯೇಸುವೆ, ನೀನು ಕೊಟ್ಟ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮೂಲಕವಾಗಿ ಎಲ್ಲರನ್ನ ಆಶೀರ್ವಾದ ಮಾಡು. ನಿನ್ನಿಂದ ಸೃಷ್ಟಿಸಲ್ಪಟ್ಟ ಮನುಷ್ಯನು ದೇವರೇ, ಮನುಷ್ಯನು ನಿನಗಾಗಿ ಜೀವಿಸುವಂತೆ, ನಿನಗೆ ವಿಧೇಯನಾಗುವಂತೆ, ವಿಧೇಯಳಾಗುವಂತೆ ನೀನು ಅವರ ಹೃದಯದಲ್ಲಿ ಕಾರ್ಯ ಮಾಡು ಸ್ವಾಮಿ. ಯಾರ ಹೃದಯದಲ್ಲಿ ಪಶ್ಚಾತ್ತಾಪ ಪಡ್ತಾ ಇದ್ರು, ಒಂದು ನೂತನ ಸೃಷ್ಟಿ ಆಗಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಸ್ವಾಮಿ, ತಮ್ಮ ಪಾಪಗಳನ್ನು ಅರಿಕೆ ಮಾಡ್ತಾ ಇದ್ದಾರೆ ಸ್ವಾಮಿ, ಈ ಲೋಕ ಶಾಶ್ವತವಲ್ಲೆಂಬುದಾಗಿ ಅವರಿಗೆ ಅರ್ಥ ಆಗ್ತಾ ಇದೆಯೋ ಅವರಿಗೆ ಮಾನಸಾಂತರ ಕೊಡು, ಹೊಸ ಜೀವನ ಕೊಡಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನ ನಾಮದಲ್ಲಿ ಮತ್ತೊಂದು ಸಾರಿ ವಂದಿಸುತ್ತಾ ನಿಮ್ಮೆಲ್ಲರ ಮುಂದೆ ನಾನು ಕೇಳಿಕೊಳ್ಳುತ್ತೇನೆ, ನಮ್ಮ ಒಂದು Sarah ಚಾರಿಟಬಲ್ ಟ್ರಸ್ಟಿಗಾಗಿ ಪ್ರಾರ್ಥಿಸಿರಿ, ಇದರ ಅಭಿವೃದ್ಧಿಗಾಗಿ ಶ್ರಮಿಸಿರಿ. ನಿಮ್ಮಿಂದಾದಂಥ ಸಲಹೆಗಳನ್ನು ನಮ್ಮ Sarah ಚಾರಿಟಬಲ್ ಟ್ರಸ್ಟಿಗಾಗಿ ಮತ್ತು Sarah chanalಗಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ನಿಮಗಿರುವಂಥ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸುವಾಗ ಅದರೊಟ್ಟಿಗೆ ಒಂದು ಲೈಕ್ ಬಟನ್ ಒತ್ತಿರಿ. ಇತರರಿಗೆ ಈ ಚಾನಲ್ ಬಗ್ಗೆ ಶೇರ್ ಮಾಡುವುದನ್ನು ಮರೆಯಬೇಡ್ರಿ. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್.